ಜಿಲ್ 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 ಜಿಲ್. ಸೊ ನಾನಿವತ್ತು ಸಿರ್ಸಿಗೆ ಒಬ್ಬಳೇ ಬಂದೆ. ಒಬ್ಬಳೇ ಬಂದು ದೇವಸ್ಥಾನಕ್ಕೂ ಒಬ್ಬಳೇ ಹೋಗಿ ಬಂದೆ. ಸೊ ಅಂತಂದಮೇಲೆ ನಾನು ಸೋಲೋ ಟ್ರಿಪ್ ಮಾಡ್ಬೋದಲ್ವಾ ಗೈಸ್? ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು Sirsi Marikamba ದೇವಸ್ಥಾನದಿಂದ. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಒಬ್ಬಳೇ ಬರಬೇಕು ದೇವಸ್ಥಾನಕ್ಕೆ ಅಂತ. ಸೊ ಹಾಗಾಗಿ ಬಂದೆ.
Sirsi Marikamba ದೇವಸ್ಥಾನ ಇಲ್ಲಿ 2 ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ ಮತ್ತು ಇದು ಕರ್ನಾಟಕದ ಅತಿ ದೊಡ್ಡ ಜಾತ್ರೆಯಾಗಿದೆ. ಇಲ್ಲಿಯ ಕಥೆ ಏನು ಅಂದರೆ, ಮಾರಿಕಾಂಬೆ ಒಂದು ಬ್ರಾಹ್ಮಣ ಕುಟುಂಬದ ಸುಂದರ ಹುಡುಗಿ. ಅವಳನ್ನು ಒಬ್ಬ ಮಾಂಸಾಹಾರಿ ಹುಡುಗ ಪ್ರೀತಿಸ್ತಾನೆ ಮತ್ತು ಅವನು ಬ್ರಾಹ್ಮಣ ವೇಷ ಧರಿಸಿ ಅವನನ್ನು ಮೋಸದಿಂದ ಮದುವೆ ಆಗ್ತಾಳೆ. ನಂತರ ಸ್ವಲ್ಪ ಸಮಯದ ನಂತರ ಅವನು ಮಾಂಸ ಸೇವನೆ ಮಾಡಿದ್ದನ್ನು ನೋಡಿದ ಮಾರಿಕಾಂಬೆ ಅವನನ್ನು ಕೊಂದು ಮನೆಗೆ ಬೆಂಕಿ ಹಾಕ್ತಾಳೆ ಮತ್ತು ಅವನು ಆ ಸಮಯದಲ್ಲಿ ಕುರಿ, ಕೋಳಿ, ಕೋಣನ ರೂಪ ತಾಳಿದ್ರೂ ಕೂಡ ತಾಯಿ ಅವನನ್ನು ಸಾಯಿಸ್ತಾಳೆ. ಅಂದಿನಿಂದ ಕುರಿ ಮತ್ತು ಕೋಳಿನ ಹರಕೆ ರೂಪದಲ್ಲಿ ಬಲಿ ಕೊಡುವಂಥ ಪದ್ಧತಿಯಲ್ಲಿ ರೂಢಿಯಾಗುತ್ತೆ. ಅವನು ಮಾಡಿದ ತಪ್ಪಿಗಾಗಿ ತನ್ನ ಗಂಡನ ರೂಪದಲ್ಲಿ ಮಾರಿಕಾಂಬ ದೇವಸ್ಥಾನದ ಒಳಗಡೆ ಕೋಣನ ರೂಪದಲ್ಲಿ ಅವಳ ಸೇವೆ ಮಾಡುವುದಾಗಿ ಮಾತಾಗುತ್ತೆ. ಉಪ್ಪಿನ ಸತ್ಯಾಗ್ರಹ ಸಮಯದಲ್ಲಿ ಗಾಂಧೀಜಿಯವರು ಅಂಕೋಲಕ್ಕೆ ಭೇಟಿ ನೀಡಿದಾಗ ಸಿರ್ಸಿಗೆ ಕೂಡ ಭೇಟಿ ನೀಡ್ತಾರೆ. ಆದರೆ ದೇವಸ್ಥಾನದ ಒಳಗಡೆ ಅವರು ಹೋಗೋದಿಲ್ಲ, ಯಾಕೆ ಅಂದರೆ ಪ್ರಾಣಿ ಬಲಿನ ಕೊಡ್ತಾ ಇದ್ದೀರಾ ಅಂತ. ಸೊ ಅಂದಿನಿಂದ ಅಲ್ಲಿ ಪ್ರಾಣಿ ಬಲಿನ ಕೊಡೋದು ನಿಲ್ಲಿಸಿದ್ದಾರೆ.
ಸೊ ಇವಾಗ ಒಳಗಡೆ ಹೋಗಿ ಮಾರಿಕಾಂಬ ದೇವಸ್ಥಾನಕ್ಕೆ ಒಳಗಡೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದೆ. ಸೊ ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ಸೊ ಅವ್ರ ಮನೆಯಲ್ಲೂ ಪೂಜೆ ಇದೆ ಅಂತ ಕರೆದಿದ್ರು. ಸೊ ಹಾಗಾಗಿ ಬಂದಿದ್ದೆ. ಸೊ ಹೋಗೋಣ ಅವ್ರ ಮನೆಗೆ, ಇಲ್ಲಿಂದ ತುಂಬ ದೂರ ಇದೆ. ಇಲ್ಲಿ ದೇವಸ್ಥಾನದ ಮುಂದೆನೇ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಒಂಟಿ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಒಬ್ಬಳೇನೆ. ಸೊ ನನ್ನ ಫ್ರೆಂಡು ಹೇಳಿದರು ದಟ್ ಅವ್ರ ಮನೆಯಲ್ಲಿ ಪೂಜೆ ಇದೆ, ಬರಬೇಕು ಅಂತ. ಸೊ ಆಮೇಲೆ ಅಂದ್ಕೊಂಡೆ ನಾನು ದೇವಸ್ಥಾನಕ್ಕೂ ಹೋಗಬೇಕು ಅಂತ ಅಂದ್ಕೊಂಡಿದ್ನಲ್ವ. ಸೊ ಅಂದರೆ ಮಾರಿ ಜಾತ್ರೆ ಟೈಮಲ್ಲಿ ಬರ್ತಿದ್ದೆ, ಆದರೆ ಅದು ದೇವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಿರ್ತಾರಲ್ವ, ಸೊ ಆ ಟೈಮ್ ಅಷ್ಟೇ. ಬಟ್ ನಮಗೆ ದೇವಸ್ಥಾನದೊಳಗಡೆ ದೇವ್ರ ಹೇಗೆ ಮತ್ತು ಯಾವ ಥರ ಇದೆ ಅಂತ ನಾನು ನೋಡಬೇಕಿತ್ತು ಒಂದು ಸಲ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಬಂದೆ, ದೇವಸ್ಥಾನ ದೇವ್ರ ದರ್ಶನ ಮಾಡಿಕೊಂಡೆ. ಸೊ ಇವಾಗ ಅವ್ನು ಬರ್ತಾ ಇದ್ದಾನೆ ನನ್ನ ಫ್ರೆಂಡು ಕರೀಲಿಕ್ಕೆ. ಸೊ ಇಲ್ಲಿ ನಿಂತ್ಕೊಂಡಿದ್ದೀನಿ, ನೋಡೋಣ ಅವ್ರು ಬಂದಮೇಲೆ ಅವ್ರ ಮನೆ ಪೂಜೆ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಡೋಣ. ಈ ಥರ ರೋಡು ನೋಡೋದಕ್ಕೆ ಪ್ರಶಾಂತವಾಗಿದೆ, ಕೂಲಾಗಿದೆ, ವೆದರು ಚೆನ್ನಾಗಿದೆ ಅನಿಸುತ್ತೆ. ಬಟ್ ಸ್ವಲ್ಪ ಭಯ ಆಗುತ್ತೆ ಒಬ್ಬಳೇ ನಡ್ಕೊಂಡು ಹೋಗೋದಕ್ಕೆಲ್ಲ.
ಸೊ ಇಲ್ಲಿಯವರಿಗೆಲ್ಲ ರೂಢಿ ಇರುತ್ತೆ. ಈಗ ನಮ್ಮೂರಲ್ಲಿ ನಮ್ಮ ಮನೆ ಹತ್ರ ಹೇಗೆ ನಮ್ಗೆ ರೂಢಿ ಇರುತ್ತೋ ಆ ಥರ. ಸೊ ನೋಡೋಣ, ಅವ್ನು ಬರೋ ತನಕ ಸ್ವಲ್ಪ ದೂರ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಧೈರ್ಯ ಮಾಡಿಕೊಂಡು. ಸೊ ಹಿಂಗೆ ಮಾತಾಡ್ಕೊಂಡು ಹೋದರೆ ಭಯ ಆಗಲ್ಲ ಅಂತ ಹೇಳಿ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಸಿರ್ಸಿಗೆ ಒಬ್ಬಳೇ ಬಂದೆ. ಒಬ್ಬಳೇ ಬಂದು ದೇವಸ್ಥಾನಕ್ಕೂ ಒಬ್ಬಳೇ ಹೋಗಿ ಬಂದೆ. ಸೊ ಅಂತಂದಮೇಲೆ ನಾನು ಸೋಲೋ ಟ್ರಿಪ್ ಮಾಡ್ಬೋದಲ್ವಾ ಗೈಸ್? ಅಂದರೆ ನನಗೆ ಸೋಲೋ ಟ್ರಿಪ್ ಮಾಡಬೇಕಂತ ಅನಿಸುತ್ತೆ, ಬಟ್ ಎಲ್ಲಿ ಬೋರ್ ಆಗಿಬಿಡುತ್ತೋ ಜರ್ನಿ, ಹೆಂಗಪ್ಪ ಏನು ಯಾವ ಥರ ಅಂತೆಲ್ಲ ಅಂದ್ಕೊಳ್ತಾ ಇದ್ದೆ. ಬಟ್ ಇವತ್ತು ಚೆನ್ನಾಗಾಯಿತು. ಅಂದರೆ ಸಿರ್ಸಿ ರೂಟ್ ಅಂತೂ ಫುಲ್ಲು ಹೆಂಗಾಗೋಗ್ಬಿಟ್ಟಿದೆ ಅಂದರೆ 3 ಅವರ್ಸ್ ಜರ್ನಿಗೆ 5-6 ಅವರ್ಸ್ ಜರ್ನಿ ಮಾಡಿದ್ದೀನಿ ನಾನಂತೂ. ಭಟ್ಕಳದಿಂದ ಸಿರ್ಸಿ ಬರೋ ಅಷ್ಟರಲ್ಲಿ ಸುಸ್ತಾಗೋಯ್ತು ನನಗೆ. ಅದು ರೂಟ್ ಬೇರೆ, ಅಂದರೆ ಅಲ್ಲಿ ರೋಡ್ ಮಾಡ್ತಿರೋದಕ್ಕೆ ಏನೋ ಸ್ಟಾಪ್ ಮಾಡಿದ್ದಾರೆ ಅದು ಸಿರ್ಸಿ ರೋಡ್ನ. ಸೊ ಹಾಗಾಗಿ ಸಿದ್ದಾಪುರದಿಂದ ಗೇರ್ಸೊಪ್ಪ, ಸಿದ್ದಾಪುರದಿಂದ ಮತ್ತೆ ಸಿರ್ಸಿಗೆ ಬರೋ ಅಷ್ಟರಲ್ಲಿ 6 ಅವರ್ಸ್ ಆಯಿತು. ಸುಸ್ತಾಗಾಯ್ತು ನನಗಂತೂ. ಆಮೇಲೆ ಅಂದ್ಕೊಂಡೆ ಇಷ್ಟು ದೂರ ಬಂದು ದೇವ್ರ ದರ್ಶನ ಮಾಡಿ ಸಾರ್ಥಕ ಅನಿಸ್ತು ಅಷ್ಟೆ.
ಇದು ದತ್ತಾತ್ರೇಯ ಸ್ವಾಮಿ.
ದತ್ತಾತ್ರೇಯ ಸ್ವಾಮಿ,
ಓದಂಬರ ಕಟ್ಟೆ.
ಓದಂಬರ ಕಟ್ಟೆ ದತ್ತಾತ್ರೇಯ ಸ್ವಾಮಿ ಪಾದುಕೆ ಅಂತೆ. ಸೊ ಇಲ್ಲೇ ಪೂಜೆ, ಪ್ರತಿ ವರ್ಷ ಪೂಜೆ ಇರುತ್ತಂತೆ. ಸೊ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ತುಂಬ ಜನ ಇದ್ದಾರೆ ಆ ಕಡೆ ಒಳಗಡೆ ಹೋಗ್ಲಿಕ್ಕೆ, ಅದಕ್ಕೆ ಇಲ್ಲೇ ವೀಡಿಯೋ ಮಾಡ್ತಾ ಇದ್ದೀನಿ. ಮನೆ ಗಾರ್ಡನ್ ನೋಡಿ, ಹೂವೆಲ್ಲ ಬಿಟ್ಟಿದೆ. ನೀನು ಹೋಗಿ ಪರವಾಗಿಲ್ಲ.
ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ ಅನೇನ ಬ್ರಾಹ್ಮಣ ಸುವಾಸಿನಿ ಕೌಮಾರಿಕಾ ಆರಾಧನೇನ ಶ್ರೀ ಕುಲದೇವತಾ.
ಹಾಯ್ ಹಾಯ್ ಮಾಡು. ಬಂಗಾರೇಶ್ವರ ದೇವಸ್ಥಾನ Gudnapura. ಇದು ದೇವಸ್ಥಾನ. ಇಲ್ಲಿ ನೋಡಿದ್ರೆ ಕೆಳಗಡೆ ಫುಲ್ ನೀರಿದೆ, ನೀರು.
ಇಲ್ಲಿ ಹೋಗಕ್ಕಾಗಲ್ಲ ಈಗ.
ಹೋಗ್ಬೋದು, ನೆಲನೇ ಅಲ್ವಾ ಅದು?
ನೆಲನೇ, ಆದ್ರೆ
ಏನಾಗಲ್ಲ, ನಾನು ಹೋಗ್ತೀನಿ.
ಬಾಬಾ ಇನ್ನು ಕಿಸಿರಿ ಇಟ್ಕೊತೀನ? ಹಾ, ಪೂಜೆ ಮಾಡ್ತ.
ಆದ್ರೆ ಇಷ್ಟೆಲ್ಲ ಇದ್ದಿದ್ದು ನನಗೂ ಆಶ್ಚರ್ಯ ಈ ಟೈಮಲ್ಲಿ.
ಅಥರ್ವ.
ನೀ ಕೆಳಗಿಳಿಯಡ.
ನನ್ನ ಕಾಲಿಗೆ ಪುಷ್ಪ.
ಓ, ಇದೊಂಥರ ಕೇಶವನಾಥೇಶ್ವರ ಟೆಂಪಲಿಗೆ ಬಂದಂಗೆ ಫೀಲ್ ಆಗ್ತಾ ಇದೆ ನನಗೆ. ಇಲ್ಲೆಲ್ಲ ಫುಲ್ ಇದಿದೆ.
ನೀರು ಬೇಸಿಗೆ.
ಯಾರು ನಿನ್ಕಿಂತೆಲ್ಲ ದೊಡ್ಡವರೇ ಇರೋದಿಲ್ಲ.
ಹಂಗಿದಾವು.
ಹೋದಾಗ.
ಒಂದ್ಸಲ ಕಾಲಿಡ್ತೀಯಾ, ತಂಪಿದು ರಶ್ ಎಲ್ಲ.
ಅಲ್ಲಿ ತೊಟ್ಲು ಕೂಡ ಕಟ್ಟಿದಾರಲ್ವಾ? ತೊಟ್ಲು ತಾನೇ ಅದು?
ಇಲ್ಲಿ ಏನೇನೋ ಹರಕೆ ಎಲ್ಲ ಹೇಳ್ಕೊಳ್ತಾರೆ.
ಹಾಂ ಹಾಂ
ಇದಕ್ಕಾಗತ್ತೆ ಅಂತ ನಂಬಿಕೆ ಇದ್ದವರು, ಮಕ್ಕಳಾಗ್ದವರು, ಮದುವೆ ಆದವರು, ಮಕ್ಕಳಾಗ್ದೆ ತೊಟ್ಲು ಕಟ್ಟಿದ್ದಾರೆ.
ಹಾಂ, ಅಲ್ಲಿದೆ. ಅಲ್ಲಿ ಕಿವಿ ಚುಚ್ಚುವ ಸ್ಥಳ ಅಂತ ಕೂಡ ಇದೆ ಅಲ್ಲಿ.
ಅಲ್ಲಿ ಕಿವಿ ಚುತ್ತಾರೆ ಸಣ್ಣ ಮಕ್ಕಳಿಗೆ.
ಚಿಕ್ಕ ಮಕ್ಕಳಿಗೆ ಅಲ್ವಾ?
ರೌಂಡ್ ಆಗಿ ಇದು ಪ್ರದಕ್ಷಿಣೆ.
ಇದು ಬಂಗಾರೇಶ್ವರ Gudnapura Sirsiಯಲ್ಲಿರುವಂಥ ಒಂದು ಟೆಂಪಲ್, ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ಶಿವನೇ ಇರೋದು. ಸೊ ನನಗೆ ಗೊತ್ತಿರಲಿಲ್ಲ, ಅವರು ಕೆರೆ ಹತ್ರ ಹೋಗಿ ಬರೋಣ ಅಂತ ಅಂದರು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಬಟ್ ತುಂಬ ಚೆನ್ನಾಗಿದೆ ನೋಡ್ಲಿಕ್ಕೆ ಮಾತ್ರ. ಇದು ಇವಾಗ ಕೆರೆ ತುಂಬಿರೋದು ಏನಕ್ಕೆ ಅಂದರೆ, ನಿನ್ನೆ ಮೊನ್ನೆ ಎಲ್ಲ ಫುಲ್ ಮಳೆ ಆಗಿದೆ. ಸೊ ಹಾಗಾಗಿ ಕೆರೆ ತುಂಬಿದೆ. ಇಲ್ಲ ಅಂತಂದರೆ ಇಲ್ಲೆಲ್ಲ ಅದು ಫುಲ್ ಆ ಕಡೆ ಇದೆಯಲ್ಲ, ಆ ಕಡೆ ಕೆರೆ ಇದೆ. ಕೆರೆಯಿಂದ ಒಂದು 8 ಸ್ಟೆಪ್ ಕೆಳಗಡೆ ಹೋದರೆ ಕೆರೆ ಇದೆ. ಅದಾದಮೇಲೆ ಟೆಂಪಲ್ ಇರೋದು ಫುಲ್ಲು. ಬಟ್ ಇವಾಗ ಫುಲ್ ಟೆಂಪಲೆಲ್ಲ ಫುಲ್ ನೀರಾಗ್ಬಿಟ್ಟಿದೆ. ಸೊ ತುಂಬ ಚೆನ್ನಾಗಿದೆ. ಸೊ ಬನ್ನಿ, ಆ ಕಡೆ ತೋರಿಸ್ತೀನಿ ನಿಮಗೆ. ನಾನು ಮೊದಲು ಅವರು ಸನ್ಸೆಟ್ ನೋಡ್ಕೊಂಡು ಬರೋಣ ಕೆರೆ ಹತ್ರ Gudnapura ಅಂತ ಹೇಳಿದ್ರು. ಸೊ ನನಗೆ ಐಡಿಯಾನೇ ಇರಲಿಲ್ಲ ಈ ಥರ ಇರ್ಬೋದು ಪ್ಲೇಸ್ ಅಂತ. ಸೊ ಸ್ಯಾಟಿಸ್ಫೈ ಆಗಿದೆ ನನಗೆ, ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಸೊ ಮಾಂಸಾಹಾರ ನಿಷೇಧ, ಅಬ್ಬ ಸೇವನೆ ನಿಷೇಧ. ಇದೆಂತ ಉಪ್ಪು ಮೀನೆಲ್ಲ ಇದೆ ಒಳಗಡೆ, ಕಾಲತ್ರ ಏನೇನೋ ಇದೆ. ಗಲೀಜಾಗ್ಬಿಟ್ಟಿದೆ ನೀರೆಲ್ಲ ಫುಲ್. ನೋಡಿ ಈ ಥರ ಇದೆ ಇಲ್ಲಿ. ಸೊ ಫುಲ್ ಕೆರೆ. ಸನ್ಸೆಟ್ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಕರ್ಕೊಬಂದರು. ಈ ಥರ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಖುಷಿ ಆಯಿತು. ಸೊ ಇವತ್ತದ್ದು ಪೂಜೆ ಇತ್ತು ಪ್ರಶಾಂತ್ ಮನೆಯಲ್ಲಿ. ಸೊ ಹಾಗಾಗಿ ಬಂದೆ ನಾನು. ಅಂದರೆ ಸೊ ಇವತ್ತು ಮನೆಗೆ ಹೋಗ್ತೀನಿ ಅಂದರೆ ಯಾರೂ ಬಿಡ್ತಾ ಇಲ್ಲ ಅವರು ಹೋಗೋದಕ್ಕೆ. ಮತ್ತೆ ಇರಬೇಕು ಅಂದರೆ ನನಗೆ 6 ಅವರ್ಸ್ ಆಗುತ್ತೆ ಇಲ್ಲಿಂದ ಹೋಗೋದಕ್ಕೆ. ಮತ್ತೆ ನಾನು ಇವಾಗ ರಿಟರ್ನ್ ಒಂದು 4 o'clock 5 o'clock ಹೋಗ್ಬಿಟ್ರು ಕೂಡ ನನಗೆ ತುಂಬ ನೈಟ್ ಆಗುತ್ತೆ, ಲೇಟ್ ಆಗಿಬಿಡುತ್ತೆ, ತುಂಬ ನೈಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಡ, ಬೆಳಿಗ್ಗೆನೇ ಹೊರಟ್ರಾಯ್ತು ಅಂತೇಳ್ಬಿಟ್ಟು ಇದ್ದೀನಿ. ಸೊ ನೋಡೋಣ, ಮತ್ತೇನಾದರೂ ಬೇರೆ ಪ್ಲೇಸಿಗೆ ಹೋಗೋಕ್ಕಾದರೆ ಕವರ್ ಮಾಡ್ತೀನಿ.
Thank you Prashant, ಈ ಪ್ಲೇಸಿಗೆ ಕರ್ಕೊಂಡು ಬಂದಿದ್ದಕ್ಕೆ.
ಹ್ಮ್.
ಅವರ ಸಿಸ್ಟರ್ ಮೊನ್ನೆ ಮದುವೆ ಆದ್ರಲ್ಲ, ಸೊ ಅವರು ಮತ್ತು ಅವ್ರ ಹಸ್ಬೆಂಡು ಅವರೆಲ್ಲ ಬಂದಿದ್ದಾರೆ. ಸೊ ಅಲ್ಲಿ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಅವರು ಬರಲ್ಲ ಅಂತ ಇದ್ರು, ಇವಾಗ ಬರ್ತಾ ಇದ್ದಾರೆ. ಇಲ್ಲಿ ಈ ಥರ ಬರ್ದಿದ್ದಾರೆ, ಮೆಟ್ಟಿಲ ಮೇಲೆ ಯಾರು ಸ್ನಾನ ಮಾಡಬಾರ್ದು ಅಂತ. ಅಂದರೆ ಇಲ್ಲೇ ಮೆಟ್ಲಿರೋದು ಫುಲ್ ಕೆಳಗಡೆ.
ಇಲ್ಲಿ ಮೆಟ್ಲಿದೆ ಫುಲ್. ನಿಮ್ಗೆ ಹತ್ರ ಒಂದು ಫೋಟೋ ಇದೆ, ತೋರಿಸ್ತೀನಿ.
ಹಾಂ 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 ಇಲ್ಲಿ ಕೆಳಗಡೆ ಫುಲ್ ಮೆಟ್ಲು.
ಫುಲ್ ಮೆಟ್ಲು.
ಅಂಗಾರೇಶ್ವರ ಟೆಂಪಲಿಂದ ಇವಾಗ ಮಧುಕೇಶ್ವರ ಟೆಂಪಲ್ ಬನವಾಸಿಗೆ ಬಂದಿದ್ದೀವಿ.
ಮಧುಕೇಶ್ವರ ಟೆಂಪಲ್. ಬನವಾಸಿ.
ಸೊ ಬನವಾಸಿಗೆ ಹೋಗ್ಬೇಕು ಹೋಗ್ಬೇಕು ಅಂತಿದ್ವಿ. ಇದು ಕರ್ನಾಟಕದ ಮೊದಲ ರಾಜಧಾನಿ. ಹೌದಾ?
ವರ್ಷ ಅದು ಹೊಸದು ಹಾಂ, ಹಿಂದಿನ ವರ್ಷ ಅದು ಇದಾಯ್ತು, ಉದ್ಘಾಟನೆ ಆಯ್ತು.
ಈಗ ಮಾಡ್ತಾ ಇರೋದಾ? ಆಯ್ತಾ?
ಹ್ಞೂ.
ಇದು ಹಳೇದಂತೆ ರಥ, ಇಲ್ಲಿ ಹೊಸದಿದೆ ನೋಡಿ. ಎಲ್ಲಿ ನೋಡಿದ್ರು ಚಿಕ್ಕ ಚಿಕ್ಕ ಮಕ್ಕಳು ಟ್ರಿಪ್ಪಿಗೆ ಬಂದಿರೋದೆ. ಅಲ್ಲಿ ಮಾರಿಕಾಂಬ ಟೆಂಪಲ್ಗೂ ಫುಲ್ ಚಿಕ್ಕ ಮಕ್ಕಳು ಟೆಂಪಲ್ಗೆ ಅವರೇ ಸಪ್ರೇಟ್, ಅವರಿಗೆ ಅಂತಲೇ ಸಪ್ರೇಟ್ ಲೈನ್ ಬೇರೆ, ಅವರಿಗೆ ದರ್ಶನಕ್ಕೆ ಅಂತ ಸಪ್ರೇಟ್ ಲೈನ್ ಬೇರೆ ಇತ್ತು. ಈಗ ಬನವಾಸಿ ಕರ್ನಾಟಕದ ಮೊದಲ ರಾಜಧಾನಿಗೆ ಕಾಲಿಡ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಅಲ್ಲಿ ಒಳಗೊಬ್ರು ಇದ್ದಾರೆ.
ಏನಿದೆ ನೋಡಿ ಇಲ್ಲಿ ವ್ಯೂ. ಇಲ್ಲಿ
ಅಲ್ಲಿ ಹೋಗಿ ನೋಡು, ಮಂಚ ಫುಲ್ ಇದು ಕಾಣಿಸುತ್ತೆ.
ರಾಜ ಮಲಗ್ತಾ ಇದ್ದಂಥ ಕಲ್ಲಿನ ಮಂಚ ಇದು.
ಗಂಡ ಹೆಂಡತಿ ಫಸ್ಟ್ ಫೋಟೋ ಶೂಟ್ ಇಲ್ಲೇ ಮಾಡಿದ್ದೆ.
ಹೌದಾ?
ಹಾಂ.
ಬನವಾಸಿ ಅಲ್ಲಿ. ಇದು ಅಲ್ಲಿ ಒಳಗಡೆ ದೇವ್ರಿಗೆ ನೀರ್ ಹಾಕಿದ್ದೆಲ್ಲ
ಅದಕ್ಕೆ
ಇಲ್ಲೇ ಶೇಖರಣೆ ಆಗುತ್ತಾ?
ಬಂದಿದೆ. ಹಾ.
ಇದು ಹಳೆ ಕಾಲದ ಬರ್ದು.
ಏನ್ ಬರ್ತಿರೋದದು?
ಅರ್ಧ ಮಾತ್ರ ಇಲ್ಲಿದೆ, ಇನ್ನರ್ಧ ಬೇರೆ ಎಲ್ಲೋ ಇದೆ.
ಹೌದಾ?
ಇಡಿಗುಂಜಿಲ್ಲ.
ಇಡಿಗುಂಜಲ್ಲ.
ಅರ್ಧ ಮತ್ತಲ್ಲಿದ್ದು.
ವಾರಣಾಸಿಯಲ್ಲಿದ್ದ.
ವಾರಣಾಸಿ.
ಅರ್ಧ ಗಣಪತಿ ವಾರಣಾಸಿ.
ಇಲ್ಲಿ ಅರ್ಧ ಗಣಪತಿ ಅಷ್ಟೇ ಇರೋದು, ಇನ್ನು ಅರ್ಧ ಗಣಪತಿ ವಾರಣಾಸಿಯಲ್ಲಿದೆಯಂತೆ.
ಇದು ಪಾರ್ವತಿ ಗುಡಿ.
ಎಲ್ಲ ಕಲ್ಲಿನ ಮೇಲೆ ಕೆತ್ತನೆಗಳು ನೋಡ್ಬೋದು ನಾವು ಇಲ್ಲಿ.
ನವರಾತ್ರಿಲಿ ಇದಿಷ್ಟು ಇದಕ್ಕೂ ಒಂದು.
ಇದೇನೋ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಅವರು.
ಅದು ಪತ್ರನೇ.
ಅಲ್ಲಿ ಅವತ್ತಂತದ್ದು ನಾನು ಮಾನಸ.
ಬಿಲ್ಪತ್ರೆ ಅನ್ಸುತ್ತೆ ಅದು.
ಅಲ್ಲಲ್ಲಿ ಅಂತ ದೇವ್ರು ಇದ್ದಾದ್ರೆ.
ಏನಿದೆ ಅಲ್ಲಿ? ಬನ್ನಿ ಮರ, ಬನವಾಸಿ. ಇರುತ್ತೆ. ಸೊ ಡೈಲಿ ಇರುತ್ತಾ?
ಮಧ್ಯಾಹ್ನ 12:45ರಿಂದ 2 ಗಂಟೆವರೆಗೆ.
ಇದೆಯಾ ಅಲ್ಲಿ? ಅಲ್ಲೂ ಕೂಡ ಒಂದು ಲಿಂಗ ಇದೆ, ಇಲ್ಲೊಂದು ಕೆರೆ ಇದೆ.
Thank you. ಏ, ಅದಿಲ್ಲ.
ನೀವು ಬರ್ತಾ ಇದ್ದೀರಾ ಆಂಟಿ? ಹಾಯ್ ಮಾಡಿ. ಟೀ ಬ್ರೇಕ್ ಅವರಿಗೆ, ಪಾಪ ಸುಸ್ತಾಗಿದೆ ಆವಾಗಿಂದ ಕೆಲಸ ಮಾಡಿ.
ಅಮ್ಮ ವಿಡಿಯೋ ಮಾಡಿ ಹಾಡು ಆಡ್ತಾರೆ ತಮ್ಮ.
ಆಡ್ತಾ ಇದ್ದಾರಲ್ಲ.
ಮುಂಗಾರು ಆಡ್ತಾರೆ ಅವ್ರು.
ಜೋರಾಗಿ ಆಡಿ ಆಂಟಿ.
ಗುರುದೇವತಾಭ್ಯೋ ನಮಃ.
ಕಾಳೇಶ
ಪಾತ್ರೆ ನೋಡಿ ಗೈಸ್ ಇವ್ರ ಮನೇಲಿ. ಇದೆಲ್ಲ ನಾವು ನಮ್ಮನೆಗೆ ಏನಾದರೂ ಹಬ್ಬ ಇದ್ದರೆ, ಏನಾದರೂ ಫಂಕ್ಷನ್ ಇದ್ದರೆ ನಾವು ಬೇರೆ ಕಡೆಯಿಂದ ರೆಂಟಿಗೆ ತಗೊಬರ್ಬೇಕು. ಹಾಂ, ಈ ಲೋಟಸ್ ಎಲ್ಲ ನೋಡಿ ಎಲ್ಲ ಅವ್ರು.
ಬೆಂಗಳೂರೇ ನಿಮ್ಗೆ?
ಇಲ್ಲ, ಭಟ್ಕಳ.
ಭಟ್ಕಳ. ಬೆಂಗಳೂರಲ್ಲಿ ಕೆಲಸ?
ಹಾಂ, ಹೌದು. ಇದು ಇವಾಗ ಸ್ವಲ್ಪ ಚಿಕ್ಕ ಫಂಕ್ಷನ್ ಇರೋದಕ್ಕೆ ಇಷ್ಟು ಅಂತೆ, ಇಲ್ಲ ಅಂದಿದ್ರೆ ಎಲ್ಲ ಮತ್ತೆ ಮೇಲ್ಗಡೆ ಇದೆಯಂತೆ ತುಂಬ ಪಾತ್ರೆಗಳು. ಸೊ ನೋಡಿ guys. Hello guys, good morning. ಇವತ್ತು ಬೆಳಿಗ್ಗೆ 8 ಗಂಟೆಗೆ ಎದ್ದು, ಅಲ್ಲ ಸಾರಿ, 7 ಗಂಟೆಗೆ, 7:30ಗೆ ಎದ್ದು ಈಗ 8 ಗಂಟೆ ಆಗಿದೆ. ಸೊ ಇವಾಗ ತೋಟ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ನೋಡಿ ಬರೋಣ. ಇಲ್ಲಿಂದ ಅಲ್ಲ ಅಲ್ಲ ನಿಮ್ಮದು ಇದೆಲ್ಲ ಅಲ್ಲ ಅಲ್ಲ, ಆ ಕಡೆನಾ? ತೋಡು ತೋಡು ತೋಡು, ತೋಡಲ್ಲಿ ನೀರು, ನೀರಲ್ಲಿ ಕಪ್ಪೆಗಳು, ಕಪ್ಪೆಗಳು, ಅಡಿಕೆಗಳು, ಅಡಿಕೆ ಮರಗಳು, ಎಲೆಗಳು, ಬಾವಿಗಳು, ಬಾವಿಯಲ್ಲಿ ನೀರುಗಳು, ನೀರಲ್ಲಿ ಅಡಿಕೆಗಳು, ತೇಲುಗಳು, ಬೆಳ್ ಬೆಳಿಗ್ಗೆ ತೋಟದಲ್ಲಿ ಖಾಲಿ ಗಿಡಗಳು. ಇದು ನಮ್ಮ ಅಮ್ಮನಿಗೆ ಇಷ್ಟ ಗೈಸ್, ಕಂಚಿನಕಾಯಿ. ಕಂಚಿನಕಾಯಿ ಅಂತ ನಮ್ಮಮ್ಮ ಜಾಸ್ತಿ ತಿಂತಾರೆ. ಇಲ್ಲಿ ಹುತ್ತ ಆಗಿದೆ. ಅಯ್ಯೋ, ಇಷ್ಟೊಂದು ಬಿದ್ದಿದೆ ಇದ್ರಲ್ಲಿ ಅಡಿಕೆ. ಇದು ನಿಮ್ದಾ? ಓ, ಇಷ್ಟೊಂದು ಬಿದ್ದಿದೆ ಅಡಿಕೆಗಳು. ನೀರು ಹರಿತಾ ಇದೆ ಚೆಂದಾಗಿ. ಬಾಗಿದ್ದ ಬಾಳೆ ಗಿಡಗಳು. ಅಯ್ಯೋ, ವಾ, ಭತ್ತಗಳು, ಭತ್ತದ ಗಿಡಗಳು.
ಈ ಥರ ಬಾಗಿದೆ ಬಾಗಿದೆ.
ಇದೆಲ್ಲ ಹಂದಿ ಹೊಡ್ದಿರೋದು.
ಹೌದಾ?
ಹ್ಞೂ.
ಹಂದಿ ಬರುತ್ತಾ ಇಲ್ಲಿ?
ಹಂದಿ ಬರುತ್ತೆ ರಾತ್ರಿ. ಬಂದಿಲ್ಲ.
ಎಲ್ಲಿ ತನಕ ನಿಮ್ಮದು?
ನಮ್ಮ ಅಲ್ಲಿ ತನಕ ಬರುತ್ತೆ.
ಅಲ್ಲಿ.
ಇದು ನಮ್ಮದೇ, ಇದು ಫುಲ್.
ಇದು ನಿಮ್ದಾ? ಚಿಕ್ಕ ಚಿಕ್ಕ ಮೀನುಗಳು, ಪಾಚಿಗಳು.
ಒಂದು ಲಾಸ್ಟ್ ಇಯರ್ ಇಷ್ಟೊತ್ತಿಗೆ ಕೊಯ್ದಿದ್ರು, ಈ ಸತಿ.
ನೀರು. ಅದು ಬಾಳೆ ಗಿಡಗಳು.
ಅದು ಇನ್ನೊಬ್ರು ಮನೆ.
ಬೇರೆ ಮನೆಯವರು.
ಅವ್ರು ಗದ್ದೆ ಮಾಡಲ್ಲ ಮಾಮೂಲಿ.
ರಿಚ್ ಕಿಡ್ಡು. ನಮ್ಮ ತಾತನೂ ಒಂದು ಈ ಥರ ತೋಟ ಮಾಡ್ಬೋದಿತ್ತಲ್ಲ. ಇದೆಲ್ಲ ನಿಮ್ಮ ತಾತ ತಾತ ಮಾಡಿರೋದೇ ತಾನೇ?
ಹಾಂ.
ಪುಣ್ಯವಂತರು ನೀವೇ, ಭಾಗ್ಯವಂತರು. ಸೊ ತೋಟ ಎಲ್ಲ ನೋಡ್ಕೊಂಡು ಬಂದ್ವಿ, ಗದ್ದೆ ನೋಡ್ಕೊಂಡು ಬಂದ್ವಿ, ಅಡಿಕೆ ಮರ ನೋಡ್ಕೊಂಡು ಬಂದ್ವಿ. ಸೊ ಇವಾಗ ತಿಂಡಿ ತಿಂದು ಹೊರಡೋದು. ಇನ್ನೂ 4-5 ಅವರ್ ಜರ್ನಿ ಮಾಡಬೇಕು ಇಲ್ಲಿಂದ ಇಲ್ಲಿಗೆ. ಸಿರ್ಸಿಗೆ ಬಂದು ಅದು ರೋಡ್ ಮಾಡ್ತಾಯಿಲ್ಲ ಅಂದಿದ್ರೆ ಆರಾಮಾಗಿ ಹೋಗ್ಬೋದು 3 ಅವರ್ಸಲ್ಲಿ. ರೋಡ್ ಮಾಡ್ತಿರೋದಕ್ಕೇ ಪ್ರಾಬ್ಲಮ್ಮು. 6 ಅವರ್ಸ್ ಆಗುತ್ತೆ, 6 ಇಲ್ಲ 5 ಅವರ್ಸ್ ಆಗುತ್ತೆ. ನೋಡೋಣ, ಹೆಂಗೋ ಹೋಗ್ತೀನಿ ಮಲ್ಕೊಂಡಷ್ಟೇ, ಏನಿಲ್ಲ. Hi uncle.
ಅದೇ ಇಲ್ಲ.
ನಾವು ಬರ್ತಿದ್ದಂಥ ಬಸ್ನ ಟೈರ್ ಬೋಲ್ಟ್ಗಳೇನಿದೆ, ಸೊ ಅದೆಲ್ಲ ಬಿಚ್ಚೋಗ್ಬಿಟ್ಟಿತ್ತಂತೆ. ಸೊ ಅರ್ಧ ದಾರಿಲಿ ನಮ್ಮನ್ನು ನಿಲ್ಲಿಸಿ ಬೇರೆ ಬಸ್ಸಿಗೆ ಹತ್ತಿಸ್ಬಿಟ್ಟು ಕಳಿಸಿದ್ರು. ಸೊ ಅಲ್ಲೆಲ್ಲರೂ ಜಗಳ ಮಾಡ್ತಾಯಿದ್ರು, ಏನಕ್ಕೆ ಚೆಕ್ ಮಾಡ್ಕೊಳ್ದರೆ ತೊಗೊಂಡು ಬರ್ತೀರಾ ಬಸ್ಗಳನ್ನ ಅಂತ ಹೇಳ್ಬಿಟ್ಟು. ಎಲ್ಲರೂ ಕೂಡ ಒಂದು ಸ್ವಲ್ಪದ್ರಲ್ಲಿ ಬಚಾವಾಗಿದ್ದೀವಿ ಅಂತ ಹೇಳ್ಬೋದು. ತುಂಬ ಮಕ್ಕಳಿದ್ರು, ವಯಸ್ಸಾದವರಿದ್ದರು. ಸೊ ಎಲ್ಲ ಒಂದು ಕಡೆ ಸ್ವಲ್ಪ ಅದರಲ್ಲಿ ಬಚಾವಾಗಿದ್ದೀವಿ ಅಂತ ಹೇಳಿ ಅನಿಸುತ್ತೆ. ಎಲ್ಲ ಆ ತಾಯಿಯ ಆಶೀರ್ವಾದ ಅಂತ ಹೇಳ್ಬೋದು.
ಹೈ, ಸೊ ಇವಾಗ ಸಿರ್ಸಿಂದ ಬಂದು ರೀಚ್ ಆದೆ. ಒಂದು 2:30 ಆಗಿತ್ತು ಮಧ್ಯಾಹ್ನ. ಸೊ ಹಾಗೆ ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟೆ, ಸುಸ್ತಾಗ್ಬಿಟ್ಟಿತ್ತು ಅಂತ. ಸೊ ಹಾಗಾಗಿ ಮತ್ತೆ ವೀಡಿಯೋ ಎಂಡ್ ಮಾಡಿರಲಿಲ್ವಲ್ಲ ಅಂತೇಳಿ ಎಂಡ್ ಮಾಡೋಣ ಅಂತ ಬಂದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ತುಂಬ ಜನ ಕೇಳ್ತಾ ಇದ್ದೀರಾ, ಏನಕ್ಕೆ ವ್ಲಾಗ್ಸ್ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ, ಸೊ ಏನಕ್ಕೆ ಮಾಡ್ತಾ ಇಲ್ಲ ವೀಡಿಯೋಸ್ಗಳು ಅಂತ ಕೇಳ್ತಾ ಇದ್ರಿ. ಸೊ thank you ನಿಮ್ಮ ಒಂದು ಸಪೋರ್ಟ್ಗೆ. ಮತ್ತು ನೀವು ನನ್ನ ವೀಡಿಯೋಸ್ನ ಅಷ್ಟು ಇಂಟ್ರೆಸ್ಟನ್ನು ನೋಡ್ತಾ ಇದ್ದೀರಾ ಅನ್ನೋದು ಒಂದು ಗೊತ್ತಾದಮೇಲೆ ನನಗೆ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಆಗಿದ್ದಾಗಲಿ ಅಂತ ಮತ್ತೆ ಒಂದು ವೀಡಿಯೋನ ಮಾಡಿದೆ ನಾನು. ಸೊ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ. ಸೊ ಅಲ್ಲಿ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ಗಳಿದ್ದಾವೆ. ಸೊ ಹಾಗಾಗಿ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ ವೀಡಿಯೋಸ್ಗಳ ಬಗ್ಗೆ. ಇನ್ನು 2 ವೀಡಿಯೋಸ್ಗಳಿದ್ದಾವೆ, ಬಟ್ ಅದು ಎಡಿಟ್ ಕೂಡ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಕರೆಕ್ಟಾಗಿ. ಸೊ ಹಾಗಾಗಿ ಬೇಜಾರು ಮಾಡ್ಕೋಬೇಡಿ, ಸಾರಿ. ಸೊ ಇನ್ನು ಮುಂದೆ ಸ್ವಲ್ಪ ಟೈಮ್ ಕೊಡಿ. ಸೊ ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much. Bye bye.